Darshan ಮತ್ತು ಗ್ಯಾಂಗ್ಗೆ ಇವತ್ತು ಒಂಥರ ನಿರ್ಣಾಯಕ ದಿನ ಅಂತ ಹೇಳಬಹುದಾಗುತ್ತೆ, ದೊಡ್ಡ ದಿನ ಅಂತ ಕೂಡ ಹೇಳಬಹುದು, ಬಿಗ್ ಡೇ. ಬಹಳಷ್ಟು ವಿಚಾರಗಳಿದೆ ಇಲ್ಲಿ. ಇಲ್ಲಿಂದ ಇಲ್ಲಿಂದ ಇಡೀ ಪ್ರಕ್ರಿಯೆ ಶುರುವಾಗುತ್ತೆ. ಇನ್ನು ಎಷ್ಟು ದಿನನಪ್ಪ ನಾವು ಈ ಥರ ಜೈಲಲ್ಲಿರೋದು ಜೈಲಲ್ಲಿರೋದು ಅಂತ ಬಂದಾಗ ಇಲ್ಲಿಂದ ಆಚೆಗೆ ಅಟ್ಲೀಸ್ಟ್ ಒಂದು ವಿಚಾರಣೆಯಿಂದ ಶುರುವಾಗ್ಬಿಡ್ಲಿ, ನಮ್ಮ ಮೇಲೆ ಏನು ಆರೋಪ ಇದೆಯೋ ಅದನ್ನು ಹೇಳಿಬಿಡ್ಲಿ ಇವರು. ಚಾರ್ಜ್ ಶೀಟ್ ಒಂದು ಕಡೆ ಹೇಳಿರ್ತಾರೆ, ದೋಷಾರೋಪ ನಿಗದಿ ಮಾಡುವಂಥ ಸಮಯ ಇದು. ಅದು ಹೇಳಿಬಿಟ್ಟಾಗ ಇಲ್ಲಿಂದ ಆಚೆಗೆ ಏನಾಗುತ್ತೆ, ಅವ್ರಿಗೆ ಒಂದು ವಿಚಾರಣೆಯಿಂದ ಶುರುವಾಗ್ಬಿಟ್ರೆ ಇತ್ಯರ್ಥ ಆಗಿಬಿಡುತ್ತೆ ನಮಗೆ ಅಂತ. ಅದು ಆರು ತಿಂಗಳಾಗುತ್ತೋ, ಒಂದು ವರ್ಷ ಆಗುತ್ತೋ, ಎರಡು ವರ್ಷ ಆಗುತ್ತೋ ಗೊತ್ತಿಲ್ಲ. ಬಟ್ ಪ್ರತಿಯೊಬ್ಬರು ನಂಬ್ಕೊಂಡಿರೋದು ಏನು ಈ ಒಂದು ವಿಚಾರದಲ್ಲಿ ಯಾವುದೇ ಆರೋಪಿಗಳಾದರೂ ಕೂಡ ಏನು ವಿಷಯ ನಂಬ್ಕೊಂಡಿರ್ತಾರೆ ಗೊತ್ತಾ ಅವ್ರಿಗೆ, ನನ್ನ ಮೇಲೆ ಏನಿದೆ ನನ್ನ ಮೇಲೆ ಏನಿದೆ ಅಂತ. ಇಲ್ಲಿ ಹದಿನೇಳು ಜನ ಇರಲಿ, ಹದಿನೇಳು ಜನ ಇದ್ದರೂ ಕೂಡ ಇಡೀ ಗ್ಯಾಂಗ್ ನಮ್ಮ ಹತ್ರ ಹದಿನೇಳು ಜನ ಇದ್ದೀವಿ, ನಾವೆಲ್ಲ ಪಾಳಾಗಬೇಕಿದ್ರಿಂದ ನಾನೆಲ್ಲರನ್ನೂ ರಕ್ಷಿಸ್ತಾ ಇದ್ದೀನಿ, ಇಲ್ಲಿ ಎಲ್ಲರನ್ನೂ ಕಾಪಾಡ್ತಾ ಇದ್ದೀನಿ, ಹಾಗಲ್ಲ ನಂದು ಪಾತ್ರ ಇಲ್ಲ ಸ್ವಾಮಿ ಅಂತಾನೆ ಫಸ್ಟ್ ವಾದ ಶುರುವಾಗೋದಲ್ಲಿ. ಅದು darshan ಆದರೂ ಅಷ್ಟೇನೆ, pavithra gowda ಆದರೂ ಅಷ್ಟೇನೆ, ಇನ್ನೊಬ್ಬ ಎಕ್ಸ್ ವೈ ಝೆಡ್ ಆದರೂ ಅಷ್ಟೇ, ನನ್ನ ಪಾತ್ರ ಇಲ್ಲ. ಎಂಬತ್ತೊಂದು ದಿನಗಳಾದ್ಮೇಲೆ ಜೈಲಿಂದ ಆಚೆ ಬಂದಿರೋದು darshan. ಎಂಬತ್ತೊಂದು ದಿನ ಆಗಿತ್ತು. ಸಿಟಿ ಸಿವಿಲ್ ಕೋರ್ಟ್ ಹಾಲ್ ತಲುಪಿರೋದು darshan ಗ್ಯಾಂಗ್, ಇಡೀ ತಂಡ, darshan ತಂಡ ಏನಿದೆಯಲ್ಲ ತಲುಪಿರೋ ಸಿಟಿ ಸಿವಿಲ್ ಕೋರ್ಟ್. ಇದು darshan ಎಂಟ್ರಿ ಆಗ್ತಿರ್ತಕ್ಕಂಥ ಒಂದು ದೃಶ್ಯ. ಸುಮಾರು ಎಂಬತ್ತು ಎಂಬತ್ತೊಂದು ದಿನಗಳಾದ ಮೇಲೆ darshan ಎಂಟ್ರಿ ಆಗ್ತಿರೋದಿಲ್ಲಿ, ಕೋರ್ಟ್ ಹಾಲ್ ತಲುಪಿರೋದಿಲ್ಲಿ. ಸೊ ಇವತ್ತು ದೋಷಾರೋಪ ನಿಗದಿ ಆಗ್ತಾ ಇದೆ. ಪ್ರತಿಯೊಬ್ಬರಿಗೂ ಇಲ್ಲೇನಾಗ್ಬಿಡುತ್ತೆ, ಎಷ್ಟೋ ಸಂದರ್ಭಗಳಲ್ಲಿ ಎಲ್ಲರೂ ಕಾಯ್ತಾ ಇರ್ತಾರೆ, ರೇಣುಕಾಸ್ವಾಮಿ ಕೊಲೆ ಆಯ್ತಂತೆ, ಕೊಲೆ ಆಯ್ತಂತೆ, ಹದಿನೇಳು ಜನ ಸೇರ್ಕೊಂಡು ಸಾಯಿಸ್ಬಿಟ್ಟಿದ್ದಾರೆ ಅಂತ. ವಿಷಯ ಅಷ್ಟಿದ್ರೂ ಕೂಡ ಈ ಹದಿನೇಳು ಜನದಲ್ಲಿ ಒಂದು ಎರಡು ಮೂರು ನಾಲ್ಕು ಅಂತ ಬರೆದಿರ್ತಾರಲ್ಲ, ಪ್ರತಿಯೊಬ್ಬ ಮನುಷ್ಯಂದ ಏನು ಅಂತ ಹೇಳಿ ಅದಕ್ಕೆ ವೆಯ್ಟ್ ಮಾಡ್ತಿರ್ತಾರೆ. ಯಾಕೆ ಅದಕ್ಕೆ ವೆಯ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ, ತಮ್ಮ ಮೇಲಿರ್ತಕ್ಕಂಥ ಆರೋಪ ಏನು ಅಂತ ಒಮ್ಮೆ ಅವರು ಓದಿ ಹೇಳಿಬಿಟ್ರೆ ಅದಕ್ಕೆ ತಕ್ಕಂತೆ ಅವರ ಕಡೆಯ ವಕೀಲರು. ನೋಡಿ, darshan ಕೋರ್ಟ್ ಹಾಲ್ಗೆ ಎಂಟ್ರಿ ಆಗ್ತಿರುವಂಥ ದೃಶ್ಯ ಇದು, ನೀವು ನೋಡ್ತಾ ಇದ್ದೀರಾ. ಸುಮಾರು ಎಂಬತ್ತೊಂದು ದಿನಗಳಾದ ಮೇಲೆ darshan ಕೋರ್ಟ್ ಹಾಲ್ಗೆ ಎಂಟ್ರಿ, ಕೋರ್ಟ್ ಹಾಲ್ಗೆ darshan ಎಂಟ್ರಿ ಆಗ್ತಿರೋದು. ಫುಲ್ ಫ್ರೇಮ್ ಫುಲ್ ಫ್ರೇಮ್ ತೋರಿಸಪ್ಪ, ಫುಲ್ ಫ್ರೇಮ್ ತೋರಿಸಿ. ಅದು ಸುಮಾರು ಎಂಬತ್ತ ಒಂದು ದಿನಗಳಾಗಿದೆ. ಎಂಬತ್ತೊಂದು ದಿನ ಆದಮೇಲೆ pavithra gowda ನೋಡಿದ್ದು ಇವತ್ತೇ, darshan ನೋಡ್ತಿರೋದು ಇವತ್ತೇ, ಎರಡೂವರೆ ತಿಂಗಳು ದಾಟಿಬಿಟ್ಟಿದೆ ಇವತ್ತಿಲ್ಲಿ ಬರ್ತಿರೋದು. ಸೊ ನಾವು ಇಲ್ಲಿ ನೋಡ್ತಾ ಇದ್ದೀವಿ, ಇದೀಗ ಬರೀ darshan ಅಲ್ಲ, ಎಲ್ಲ ಎಲ್ಲ ಆರೋಪಿಗಳು. ಈ ನಾಗರಾಜು ಹಿಂದೆ ಇದ್ದಿರ್ಬೇಕಲ್ಲಿ, ನಾಗರಾಜು ಇರಬೇಕಲ್ಲಿ, darshan ಏನೋ ಪರ್ಸ್ನಲ್ ಕೆಲಸಗಾರ ಅಥವಾ ಮ್ಯಾನೇಜರು ಏನೋ ಹೇಳ್ತಾರೆ, ಇರಲಿ, ಅವ್ರು ಏನು ಡೆಸಿಗ್ನೇಷನ್ ಕೊಟ್ಟಿದ್ರೋ ನಮ್ಗೆ ಗೊತ್ತಿಲ್ಲ. ಇವರೆಲ್ಲರೂ ಕೂಡ ಇದೀಗ ಕೋರ್ಟ್ ಹಾಲ್ ಕಡೆಗೆ ಎಂಟ್ರಿ ಆಗ್ತಾ ಇದ್ದಾರೆ. ಇಲ್ಲಿ ಹಾಜರಾಗಲೇಬೇಕಿತ್ತು ಇವತ್ತು, ಯಾರು ಇಲ್ಲ ಎನ್ನುವಂತಿಲ್ಲ, ಇಲ್ಲ ಬರಲ್ಲ ಆಗ್ಲಿಲ್ಲ ಇದು ಹೇಳುವಂತಿರಲಿಲ್ಲ. ಎಲ್ಲ ಎಲ್ಲ ಹದಿನೇಳು ಆರೋಪಿಗಳು, ಒಂದು ಐದು ಜನ ಆರೋಪಿಗಳು ಬೇಲ್ ಮೇಲೆ ಇರಬೇಕೀಗ, ಅವರು ಅವ್ರು ಸಪ್ರೇಟಾಗಿ ಬರ್ತಾರೆ. ಇಷ್ಟು ಜನ ಎಸ್ಕಾಟ್ ಮಾಡಿ ಕರ್ಕೊಂಡು ಬಂದಿದ್ದಾರಲ್ಲ ಇವರೆಲ್ಲ. ಈ ಕಡೆ pavithra gowda, pavithra gowda ಇಲ್ಲಿ ವ್ಯಾನಲ್ಲಿ ಕೂತಿರೋದಿಲ್ಲಿ pavithra gowda ಸೇರಿ ಎಲ್ಲ ಹದಿನೇಳು ಆರೋಪಿಗಳು ಇರಬೇಕಾಗತ್ತೆ.